Hi, hello, welcome back to my new video. ಇವತ್ತಿನ ವಿಡಿಯೋದಲ್ಲಿ ನಾನು KSRTC ಮತ್ತು BMTC bus ದರ ಏರಿಕೆ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ರಾಜ್ಯದ ಜನರಿಗೆ ಬಸ್ ದರ ಬಿಸಿ ಏರಿಕೆ ಶುರುವಾಗಿದೆ. 15%ರಷ್ಟು ಬಸ್ ದರ ಏರಿಕೆಗೆ ಕ್ಯಾಬಿನೆಟ್ ಅಸ್ತು ಅಂದಿದೆ. ಜನವರಿ 5, ಅಂದರೆ ಇವತ್ತಿನಿಂದಲೇ ಬಸ್ ದರ ಏರಿಕೆ. 10 ವರ್ಷಗಳ ಬಳಿಕ BMTC ದರ ಏರಿಕೆ ಮತ್ತು 5 ವರ್ಷಗಳ ಬಳಿಕ KSRTC ದರ ಏರಿಕೆ ಮಾಡಲು ಶುರು ಮಾಡಿದೆ. ಇದೀಗ KSRTC 100 ರು ಟಿಕೆಟ್ ದರಕ್ಕೆ 15%ರಷ್ಟು ಹೆಚ್ಚು ಮಾಡಲು ಮುಂದಾಗಿದೆ. ಇದೇ ರೀತಿ ಯಾವ ಯಾವ ಜಿಲ್ಲೆಗೆ ಎಷ್ಟೆಷ್ಟು ದರ ಹೆಚ್ಚಿಗೆ ಮಾಡಿದ್ದಾರೆ ಎಂದು ನೋಡೋಣ ಬನ್ನಿ. ದಯವಿಟ್ಟು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಗಾಯ್ಸ್. ನೀವು ನೋಡ್ತಾ ಇರೋದು KSRTC bus ದರ ಏರಿಕೆ. ಬೆಂಗಳೂರು ಟು ಚಿತ್ರದುರ್ಗ ಹಳೆ ದರ 242, ಹೊಸ ದರ 274, ಟೋಟಲಿ 32 ದರವನ್ನು ಹೆಚ್ಚಳ ಮಾಡಿದ್ದಾರೆ. ಬೆಂಗಳೂರು ಟು ಚಾಮರಾಜನಗರ 27, ಬೆಂಗಳೂರು ಟು ಕೋಲಾರ 11, ಬೆಂಗಳೂರು ಟು ಕಲಬುರಗಿ 99 ರುಪೀಸ್ ದರವನ್ನು ಹೆಚ್ಚಳ ಮಾಡಿದ್ದಾರೆ. ಬೆಂಗಳೂರು to Bidar 115, Bengaluru to Raichur 78, Bengaluru to Yadgir 93, Bengaluru to Ballari 50 rupees ದರವನ್ನು ಹೆಚ್ಚಳ ಮಾಡಿದ್ದಾರೆ. ಮತ್ತು ಬೆಂಗಳೂರು to Chikkamagaluru 39, Bengaluru to Ramanagara 7 rupees, Bengaluru to Madikeri 42 rupees, Bengaluru to Shivamogga 44 rupees ದರವನ್ನು ಹೆಚ್ಚಳ ಮಾಡಿದ್ದಾರೆ. ಮತ್ತು ಬೆಂಗಳೂರು to Tumakuru 11 rupees, Bengaluru to Mangaluru 56 rupees, Bengaluru to Mandya 15 rupees, Bengaluru to Davanagere 42 rupees. ಮತ್ತು ಬೆಂಗಳೂರು to Chikkaballapur 9 rupees, Bengaluru to Hassan 29 rupees, Bengaluru to Udupi 64 rupees, Bengaluru to Mysuru 21 rupees. ಇದಿಷ್ಟು ಕರ್ನಾಟಕ ಜಿಲ್ಲೆಯ ಜಿಲ್ಲಾವಾರು ಪ್ರದೇಶಗಳಲ್ಲಿ ಬಸ್ ದರವನ್ನು ಏರಿಕೆ ಮಾಡಿದ್ದಾರೆ. ಇದಿಷ್ಟು ಬಸ್ ದರ ಏರಿಕೆಯ ಬಗ್ಗೆ ಮಾಹಿತಿ. ದಯವಿಟ್ಟು ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ಜಿಲ್ಲೆಯ ಬಸ್ ದರ ಏರಿಕೆ ಎಷ್ಟು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಸಬ್ಸ್ಕ್ರೈಬು ನಮಗೆ ಇನ್ನಷ್ಟು ವಿಡಿಯೋಸ್ ಮಾಡಲು ಉತ್ಸಾಹ ನೀಡುತ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೂ ಒಂದು ಒಳ್ಳೆ ಇನ್ಫಾರ್ಮೇಷನ್ ತೊಗೊಂಡು ಮತ್ತೆ ಬರ್ತೀನಿ, ಕಾಯ್ತಾ ಇರಿ. Thank you guys.